ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ Asha. Welcome to my YouTube channel. ಇವತ್ತು ಸಂಜೆ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸಂಜೆ ಅಂತ ಹೇಳಿದರೆ ಒಂದು ಮೂರುವರೆ ಗಂಟೆ ಆಗ್ತಾ ಉಂಟಷ್ಟೇ. ಹೊರಗಡೆ ಬಟ್ಟೆ ಎಲ್ಲ ಒಣಗಲಿಕ್ಕೆ ಹಾಕಿದ್ದೆ ಒಗೆದು. ಮಳೆ ಬರುತ್ತಾ ಏನೋ ಅಂತ ಅನಿಸಿತ್ತು ನನಗೆ. ಸ್ವಲ್ಪ ಮೋಡ ಆಗಿತ್ತು, ಸಿಡಿಲು ಕೂಡ ದೂರದಿಂದ ಸ್ವಲ್ಪ ಲೈಟಾಗಿ ಸಿಡಿಲು ಕೂಡ ಬರ್ತಾಯಿತ್ತು. ಇನ್ನು ಮಳೆ ಬಂದರೆ ಪೂರ್ತಿಯಾಗಿ ಬಟ್ಟೆ ಎಲ್ಲ ಒದ್ದೆ ಆಗುತ್ತೆ ಅಲ್ವಾ. ಈ ಥರ ಹೊರಗಡೆ ಹಾಕಬೇಕಿದ್ರೆ ಒಂದೇ ಸಲ ಮಳೆ ಬಂದರೆ ಸ್ವಲ್ಪ ಆದರೂ ಒದ್ದೆ ಆಗೇ ಆಗುತ್ತೆ ಅಂತ ಅಂದ್ಬಿಟ್ಟು ಒಣಗಿರೋ ಬಟ್ಟೆನಾದರೂ ತೆಗಿಯೋಣ ಅಂತ ಅಂದ್ಬಿಟ್ಟು ಇವಾಗ ತೆಗಿತಾ ಇದ್ದೀನಿ. ಇವತ್ತು ಸ್ವಲ್ಪ ಬಟ್ಟೆ ಒಗಿಬೇಕಿದ್ರೆ ಲೇಟ್ ಆಯಿತು. ನಾನು ಯಾವಾಗಲೂ ಒಂಬತ್ತು ಒಂಬತ್ತುವರೆ ಒಳಗಡೆನೇ ಒಗಿತೀನಿ. ಇವತ್ತು ಹತ್ತುವರೆ ಹನ್ನೊಂದು ಗಂಟೆನಾಗಿದೆ. ಒಳಗಡೆ ಪೂರ ಕೆಲಸನ ಮುಗಿಸ್ಬಿಟ್ಟು ಆಮೇಲೆ ನಾನು ಹೊರಗಡೆ ಬಂದು ಬಟ್ಟೆ ಒಗೆಯೋದಕ್ಕೆ ಅಂತ ಹೋಗಿದ್ದೆ. ಸೊ ಲೇಟ್ ಆಗಿದ್ದರಿಂದ ಅಷ್ಟೊಂದು ಚೆನ್ನಾಗಿ ಇವತ್ತು ಬಟ್ಟೆ ಒಣಗಲಿಲ್ಲ. ಬೇಗ ತೆಗಿತಾ ಇದ್ದೀನಲ್ವ, ಹಾಗಾಗಿ ಲೇಟ್ ಒಗ್ದು ಹಾಕಿರೋದ್ರಿಂದ ಬಟ್ಟೆ ಒಣಗಲಿಲ್ಲ. ಬೇಗ ಹಾಕಿದರೆ ಎಷ್ಟೊತ್ತಿಗೆ ಒಣಗ್ತೈತೆ ಏನೋ. ಗಂಟೆ ಮೂರುವರೆ ಆಯಿತು, ಒಣಗಬೇಕಿತ್ತು, ಆದರೆ ಒಣಗಲಿಲ್ಲ ಅಷ್ಟೊಂದು. ಬಿಸಿಲು ಕೂಡ ಅಷ್ಟೇನೆ ಜಾಸ್ತಿ ಏನು ಇರಲಿಲ್ಲ, ಸ್ವಲ್ಪ ಮೋಡ ಮೋಡ ಅಂತ ಆಗ್ತಾಯಿತ್ತು, ಆವಾಗವಾಗ ಮೋಡ ಆಗ್ತಾಯಿತ್ತು. ಹಾಗೆ ನೀಟಾಗಿ ಒಣಗಿರುವಂತಹ ಬಟ್ಟೆಗಳನ್ನೆಲ್ಲ ತೆಗೆದು ಸ್ವಲ್ಪ ಒದ್ದೆಯಾಗಿರುವಂತಹ ಬಟ್ಟೆಗಳನ್ನು ಇವಾಗ ಇಲ್ಲಿ ನಾನು ಕಾರ್ ಶೆಡ್ಡಲ್ಲಿ ಈ ಥರ ಹಾಕ್ತೀನಿ. ಇದು ಇನ್ನು ಇವತ್ತಿಗೇನು ಒಣಗಲ್ಲ, ನಾಳೆ ಹೊತ್ತಿಗೆ, ನಾಳೆ ಮಧ್ಯಾಹ್ನದ ಹೊತ್ತಿಗೆ ಪೂರ್ತಿಯಾಗಿ ಒಣಗಿರುತ್ತೆ. ಅಲ್ಲಿಂದ ತೆಗೆದು ಆಮೇಲೆ ಮಡ್ಚಿಟ್ಟು ತೆಗೆದಿಡ್ತೀನಿ. ಸೊ ಈ ಬಟ್ಟೆ ಒಣಗಿಸೋದೇ ಒಂದು ದೊಡ್ಡ ಕೆಲಸ ಅಲ್ವಾ ಮಳೆಗಾಲದಲ್ಲಿ. ಇವಾಗಂತೂ ಸ್ವಲ್ಪ ಸಮಯದಿಂದ ಬಿಸಿಲಿದೆ, ಬಿಸಿಲಿರೋದ್ರಿಂದ ತುಂಬ ಚೆನ್ನಾಗಿ ಬಟ್ಟೆ ಕೂಡ ಒಣಗ್ತಾ ಇದೆ. ಎಲ್ಲ ಬೆಡ್ಶೀಟ್ಗಳನ್ನು ಒಗ್ದು ಹಾಕಿದ್ದೀನಿ ನಾನು. ಬಿಸಿಲು ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೆ. ಸೊ ಎಲ್ಲ ಬೆಡ್ಶೀಟ್ಗಳೆಲ್ಲ ಖಾಲಿ ಆಯಿತು ಒಗ್ದು ಒಗ್ದು. ಇವಾಗೆಲ್ಲ ಬೆಡ್ಶೀಟ್ ಕೂಡ ಫ್ರೆಶ್ ಅಪ್ ಆಗಿದೆ. ಹಾಗೆ ನಾನು ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೆ ಅಲ್ವಾ, ಕಂಟೈನರ್ಗಳನ್ನೆಲ್ಲ ಈ ಥರ ನಾನು ವಾಶ್ ಮಾಡಿ ಅದಕ್ಕೆ ವಾಪಸ್ ಗ್ರೋಸರೀಸ್ಗಳನ್ನೆಲ್ಲ ತುಂಬಿಸಿ ಇಟ್ಟಿದ್ದೆ. ಅದನ್ನು ಇನ್ನೂ ಎತ್ತಿಟ್ಟಿಲ್ಲ. ನಿನ್ನೆ ಅಂದರೆ ಅದನ್ನು ತೊಳೆದು ವಾಶ್ ಮಾಡಿ ಅದನ್ನು ಒಣಗಿಸಿ ಒಳಗೆ ತಂದಿಡೋದ್ರಲ್ಲಿ ನನಗೆ ಒಂಥರ ಸುಸ್ತಾದಾಗ ಆಗ್ತಾಯಿತ್ತು. ನಂತರ ರಾತ್ರಿ ಕುತ್ಕೊಂಡು ಗ್ರೋಸರಿ ಎಲ್ಲ ತುಂಬಿಸಿದೆ. ಅದಕ್ಕೆ ಇವತ್ತು ತೆಗೆದಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಬೇರೆ ಕ್ಲೀನ್ ಮಾಡಲಿಕ್ಕಿತ್ತು. ನಾನು ಡಬ್ಬಗಳನ್ನು ಏನು ಇಡ್ತೀನಿ ನೋಡಿ, ಅಲ್ಲಿ ಸ್ವಲ್ಪ ಕ್ಲೀನ್ ಆಗಬೇಕಿತ್ತು. ಸೊ ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿ ನಂತರ ಎತ್ತಿಡೋಣ ಅಂತ ಅಲ್ಲೇ ಇಟ್ಟಿದ್ದೀನಿ. ನಾವು ಕಾಫಿ ತುಂಬ ಕಡಿಮೆ ಕುಡಿಯೋದು, ನಾವು ಟೀನೇ ಜಾಸ್ತಿ ಕುಡಿಯೋದ್ರಿಂದ ಕಾಫಿ ಪೌಡರ್ ಈ ಥರ ಕಡಿಮೆ ನಾನು ತಂದಿಡೋದು ಮನೆಯಲ್ಲಿ. ಮೊನ್ನೆ ಒಂದು ಸಲ ಸೂಪರ್ ಮಾರ್ಕೆಟ್ ಮಾರ್ಕೆಟ್ಗೆ ಹೋದಾಗ ಒಂದು ಸಲ ನೋಡೋಣ ಟೇಸ್ಟ್ ಹೇಗಿರುತ್ತೆ ಲೆವಿಸ್ಟಾ. ಅದು ಲೆವಿಸ್ಟಾ ಕುಡಿಲೇ ಇಲ್ಲ ನಾನು. ಬ್ರೂ ಆದರೂ ಯಾವಾಗಲಾದ್ರೊಮ್ಮೆ ತರ್ತೀವಿ, ಲೆವಿಸ್ಟಾ ಕುಡ್ದಿರಲಿಲ್ಲ. ಲೆವಿಸ್ಟಾ ಹೇಗಿದೆ ಟೇಸ್ಟು ಅಂತ ಅಂದ್ಬಿಟ್ಟು ತಂದಿದ್ದೀನಿ. ಮಾಡಿ ಕುಡ್ದೆ ಕೂಡ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿದೆ. ನೋಡ್ಕೊಂಡು ಹಾಕಬೇಕಾಗತ್ತೆ, ಸ್ವಲ್ಪ ಜಾಸ್ತಿ ಹಾಕಿದರೆ ಸ್ಟ್ರಾಂಗ್ ಅಂತ ಅನಿಸುತ್ತೆ. ನನಗೆ ಸ್ಟ್ರಾಂಗ್ ಕಾಫಿ ಟೀ ಅಷ್ಟೊಂದು ಇಷ್ಟ ಇಲ್ಲ, ತುಂಬ ಲೈಟಾಗಿ ಕುಡಿತೀನಿ.
ಹಾಗೆ ಇನ್ನೇನು ಸಂಜೆ ಮಕ್ಕಳು ಮನೆಗೆ ಬರುವಂತಹ ಟೈಮ್ ಕೂಡ ಆಗ್ತಾ ಬಂತು. ಸೊ ಮೂಸಂಬಿ ಹಣ್ಣಿತ್ತು, ಜ್ಯೂಸ್ ಮಾಡಿಡೋಣ ಅಂತ ಮಾಡ್ತಾಯಿದ್ದೀನಿ. ಟೀ, ಕಾಫಿ, ಹಾಲು ಈ ಥರದ್ದೆಲ್ಲ ಏನು ಕುಡಿಯಲ್ಲ ಅವರು ಸಂಜೆ ಮನೆಗೆ ಬಂದ ನಂತರ. ಇದು ಜ್ಯೂಸೆಲ್ಲ ಇದ್ದರೆ ಮಾಡಿಕೊಟ್ರೆ ಕುಡಿತಾರೆ, ಇಲ್ಲ ಅಂತ ಹೇಳಿದರೆ ಏನೂ ಕುಡಿಯೋದಿಲ್ಲ, ಹಾಗೆ ಇರ್ತಾರೆ. ಇವತ್ತು ಹೇಗೂ ಮೂಸಂಬಿ ಹಣ್ಣಿತ್ತಲ್ವ, ಇದು ಬೇರೆ ಅಷ್ಟೊಂದು ಸ್ವೀಟ್ ಇರಲಿಲ್ಲ, ಸ್ವಲ್ಪ ಹುಳಿ ಹುಳಿ ಅಂತ ಅನ್ನಿಸ್ತಾಯಿತ್ತು, ಕಾಯಿ ಥರ ಇತ್ತು ಅದು, ಅಷ್ಟೊಂದು ಹಣ್ಣಾಗಿ ಕೂಡ ಇರಲಿಲ್ಲ, ಕಾಯಿ ಅಂತ ಅನ್ನಿಸ್ತಾಯಿತ್ತು ನೋಡಬೇಕಿದ್ರೇ. ಹಾಗಾಗಿ ಸ್ವಲ್ಪ ಸ್ವೀಟ್ ಹಾಕಿಬಿಟ್ಟು ಜ್ಯೂಸ್ ಮಾಡಿಕೊಟ್ರೆ ಕುಡಿತಾರೆ ಅಂತ ಅಂದ್ಬಿಟ್ಟು ಇವಾಗ ಇಬ್ಬರಿಗೆ ಕೂಡ ಸೇರಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಐಸ್ ಕ್ಯೂಬ್ ಕೂಡ ಹಾಕ್ಕೊಂಡಿದ್ದೀನಿ, ಸೆಕೆ ಇತ್ತಲ್ವ ಹೊರಗಡೆ, ಸ್ವಲ್ಪ ಕೋಲ್ಡ್ ಆಗಿರಲಿ ಅಂತ ಅಂದ್ಬಿಟ್ಟು ಐಸ್ ಕ್ಯೂಬ್ಸ್ ಎಲ್ಲ ಹಾಕಿಬಿಟ್ಟು ಈ ಥರ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಹೆಲ್ದಿಯಾಗಿರುತ್ತೆ, ಮಕ್ಕಳಿಗೆ ಕೂಡ ಒಳ್ಳೆಯದು. ನೀರು ಕೂಡ ಸರಿಯಾಗಿ ಕುಡ್ದಿರಲ್ಲ ಮಕ್ಕಳು ಸ್ಕೂಲ್ ಕಾಲೇಜಲ್ಲಿ, ಆ ಥರ ನೀರು ಕಡಿಯೋ ಕೂಡ ಕುಡಿಯೋದು ಕಡಿಮೆನೇ ಅಲ್ವಾ ಸ್ಕೂಲ್ಗೆಲ್ಲ ಹೋದಾಗ ಮಕ್ಕಳು. ಮನೆಗೆ ಬಂದ ಕೂಡಲೇ ಈ ಥರ ಜ್ಯೂಸ್ ಏನಾದರೂ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗತ್ತೆ ಅಂತ ಮಾಡಿಕೊಡ್ತಾಯಿದ್ದೀನಿ. ನಂತರ ಇಲ್ಲಿ ಇವಾಗ ನಾನು ಕ್ಲೀನ್ ಮಾಡಿ ಇಟ್ಟಂಥ ಕಂಟೈನರ್ಗಳನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ನಮ್ಮ ಇದು ಶೆಲ್ಫ್ ಏನಿದೆ ನೋಡಿ, ಅದರಲ್ಲಿ ಜೋಡಿಸ್ತಾ ಇದ್ದೀನಿ. ಇಲ್ಲೇ ನಾನು ಕಂಟೈನರ್ಗಳನ್ನೆಲ್ಲ ಇಲ್ಲೇ ಇಟ್ಕೊಳ್ಳೋದು, ಗ್ರೋಸರಿ ಹಾಕಿಬಿಟ್ಟು ಇಲ್ಲೇ ಇಡ್ತೀನಿ. ತುಂಬ ಕಂಟೈನರ್ಗಳಿತ್ತು, ಅಂದರೆ ಎಲ್ಲದಕ್ಕೂ ಒಂದೊಂದು ಬೇಕಲ್ವ, ಎಲ್ಲ ಗ್ರೋಸರಿಗಳನ್ನು ಹಾಕೋದಕ್ಕೆ ಒಂದೊಂದು ಬೇಕಾಗತ್ತೆ. ನನಗೆ ಮನೆಯಲ್ಲಿ ಈ ಥರ ಕಂಟೈನರ್ಗಳಲ್ಲಿ ಪೂರ್ತಿಯಾಗಿ ಗ್ರೋಸರಿಗಳು ತುಂಬಿರಬೇಕು, ದವಸ ಧಾನ್ಯ ಎಲ್ಲ ತುಂಬಿರಬೇಕು. ಅದು ಖಾಲಿ ಆಯಿತು ಅಂತ ಹೇಳಿದರೆ ಖಾಲಿ ಆದ ಕೂಡಲೇ ತರಿಸ್ತೀನಿ ನಾನು. ನನಗೊಂಥರ ಇದನ್ನು ನೋಡೋದಕ್ಕೆ ಒಂಥರ ಖುಷಿ ನೋಡಿ, ತುಂಬ ಡಬ್ಬದ ಪೂರ್ತಿ ಗ್ರೋಸರಿಗಳು ಇದ್ದರೆ ಒಂಥರ ನೋಡೋದಕ್ಕೆ ಖುಷಿ ಆಗುತ್ತೆ. ಹಾಗಾಗಿ ಖಾಲಿ ಆದ ಕೂಡಲೇ ನಾನು ತಂದಿಟ್ಟು ತುಂಬಿಸ್ತಾ ಇರ್ತೀನಿ. ಇವಾಗ ಕೂಡ ಅಷ್ಟೇ, ಒಂದು ತುಂಬ ಡಬ್ಬಗಳು ಖಾಲಿಯಾಗಿವೆ. ಇನ್ನೇನು ಹಬ್ಬ ಎಲ್ಲ ಇದೆಯಲ್ವ, ಆ ಟೈಮಲ್ಲಿ ನಾನು ತುಂಬ ಗ್ರೋಸರಿ ತರ್ಸ್ ತರ್ತೀನಿ ಹೊರಗಡೆಯಿಂದ. ಆವಾಗ ತಂದುಬಿಟ್ಟು ತುಂಬಿಸೋಣ ಅಂತ ಅಂದ್ಬಿಟ್ಟು ತೊಳೆದು ಹಾಗೇ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಇಟ್ಟರೆ ಬೇಕಾದಾಗೆಲ್ಲ ಬೇಗ ಬೇಗ ತೆಗೆದು ನಮಗೆ ಹಾಕೋದಕ್ಕಾಗತ್ತೆ. ಸಾಂಬಾರು ಪಲ್ಯ ಎಲ್ಲ ಅಡುಗೆ ಎಲ್ಲ ಮಾಡಬೇಕಿದ್ರೆ ಕೈಗೆ ಸಿಗ್ತದಲ್ವ. ಒಂದು ಸಲ ರೌಂಡ್ ತಿರುಗಿದ್ರೆ ಆಯಿತು, ಗ್ಯಾಸ್ ಹತ್ರದಿಂದ ಅಲ್ಲೇ ಇರುತ್ತೆ. ಸೊ ಅಲ್ಲಿಂದ ತೆಗೆದು ಹಾಕಿಬಿಟ್ಟು ಅಡುಗೆ ಎಲ್ಲ ಮಾಡ್ತೀನಿ. ಹಾಗೆ ಬೆಲ್ಲ ಸ್ವಲ್ಪ ಇತ್ತು, ಸ್ವಲ್ಪ ಬೆಲ್ಲ ಇರೋದ್ರಿಂದ ಈ ಒಂದು ಪುಟ್ಟದಾದಂತಹ ಗ್ಲಾಸ್ ಜಾರ್ಗಳಲ್ಲಿ ಜಾರ್ನಲ್ಲಿ ಹಾಕ್ತಾಯಿದ್ದೀನಿ. ಅದನ್ನು ಕುಟ್ಟಿ ಪುಡಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಆಣಿ ಬೆಲ್ಲ ತರೋದ್ರಿಂದ ಅಷ್ಟು ಡ್ರೈ ಆಗಿರಲ್ಲ, ನಾವು ಎಷ್ಟು ಇದನ್ನು ಕುಟ್ಟಿ ಪುಡಿ ಮಾಡಿದ್ರೂ ಅಷ್ಟೊಂದು ಡ್ರೈ ಆಗಿ ಬರಲ್ಲ, ಇದು ಸ್ವಲ್ಪ ನೀರಿನ ಅಂಶ ಅದರಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇವಾಗ ಇದನ್ನು ಕೂಡ ಒಂದು ಡಬ್ಬದಲ್ಲಿ ಹಾಕಿ ತೆಗೆದಿಡ್ತಾ ಇದ್ದೀನಿ. ಕಂಟೈನರ್ಗಳೆಲ್ಲ ಪ್ಲಾಸ್ಟಿಕ್ಕಿದ್ದೇ ಯೂಸ್ ಮಾಡೋದು ನಾನು. ಇವಾಗೆಲ್ಲ ಹೇಳ್ತಾರಲ್ವ ಪ್ಲಾಸ್ಟಿಕ್ಕಿದ್ದು ಯೂಸ್ ಮಾಡಬಾರ್ದು, ಅಂದರೆ ಗ್ಲಾಸಿನ ಜಾರೇ ಯೂಸ್ ಮಾಡಬೇಕು ಅಂತ. ನನಗಂತೂ ತುಂಬ ಭಯ. ನಾನು ತುಂಬ ಫಾಸ್ಟಾಗಿ ಕೆಲಸಗಳನ್ನು ಮಾಡ್ತಾ ಇರ್ತೀನಿ. ಅಡುಗೆ ಮಾಡಬೇಕಿದ್ರೆ ಪಟ ಪಟ ಅಂತ ಡಬ್ಬಗಳನ್ನೆಲ್ಲ ತೆಗ್ ತೆಗೆಯೋದು, ಎತ್ತಿಡೋದು ಅದೆಲ್ಲ ಮಾಡ್ತಾ ಇರ್ತೀನಿ. ಆ ಥರ ಆದಾಗ ನನಗೆ ನನ್ನ ಕೈಯಿಂದ ಎಲ್ಲಿ ಅದು ಕೆಳಗಡೆ ಬಿದ್ದು ಒಡೆದೋಗುತ್ತೋ ಅಂತ ಭಯ ಆಗುತ್ತೆ ನನಗೆ. ಅಶ್ ಅದಕ್ಕಾಗಿ ನಾನು ಗ್ಲಾಸ್ ಕಂಟೈನರ್ಗಳನ್ನು ಕಡಿಮೆ ತರೋದು ಮನೆಗೆ, ಅಷ್ಟಾಗಿ ತರಲ್ಲ.
ಅದು ಅಲ್ಲಿಂದ ಅಲ್ಲಿಗೆ ಇದ್ದರೆ ಇವಾಗ ಅಡುಗೆ ಮಾಡ್ತೀವಲ್ವ, ಅಲ್ಲಿಂದನೇ ಎತ್ತಿ ತೆಗೆಯೋದಾದರೆ ಏನು ತೊಂದರೆ ಇಲ್ಲ. ನನಗೆ ಸ್ವಲ್ಪ ಹಿಂದೆ ತಿರುಗಬೇಕಾಗತ್ತೆ. ಹಿಂದೆ ತಿರುಗಿ ತೆಗ್ ತೆಗೆಯುವಾಗ ಏನಾದರೂ ಕೆಳಗಡೆ ಬಿದ್ದು ಒಡೆದೋದ್ರೆ ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ನಾನು ಅದರಲ್ಲಿ ಇದ್ದದ್ರಲ್ಲೇ ಇವಾಗ ಜೋಡಿಸ್ಕೊತಾ ಇದ್ದೀನಿ. ಅದೊಂದು ತಲೆಗೆ ಹೋಗಲ್ಲ ನನಗೆ, ಗ್ಲಾಸ್ ಜಾರ್ ತರಬೇಕು ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇನ್ನೂ ಗೊತ್ತಿಲ್ಲ, ಮುಂದೆ ಫ್ಯೂಚರಲ್ಲಿ ತಂದರೂ ತರ್ಬೋದು. ಆದರೆ ಅಷ್ಟೊಂದು ಜ ತುಂಬಾ ಜಾಗ್ರತೆ ಆಗಬೇಕಾಗತ್ತೆ ಮಾತ್ರ, ಅದು ನಮಗೆ ಜಾಗ್ರತೆಯಾಗಿ ನೋಡ್ಕೋಬೇಕಾಗತ್ತೆ. ಅದನ್ನು ಒಂದು ಮೇಂಟೈನ್ ಮಾಡೋದು ತುಂಬ ಕಷ್ಟ ಗ್ಲಾಸ್ ಕಂಟೈನರ್ಗಳನ್ನೆಲ್ಲ. ಹಾಗೆಯೇ ಮಕ್ಕಳಿಗೆ ಜ್ಯೂಸ್ ಮಾಡಿಕೊಟ್ಟೆ ಅಲ್ವ, ರೊಟ್ಟಿ ಇತ್ತು, ಹೊರಗಡೆಯಿಂದ ತಂದಿರುವಂತಹ ರೊಟ್ಟಿ ಮನೆಯಲ್ಲಿತ್ತು. ಇವತ್ತು ಮೀನು ಸಾರು ಮಾಡಿದ್ದೆ, ಡಿಸ್ಕೋ ಮೀನನ್ನು ತೆಗೆದು ಸಾರು ಮಾಡಿದ್ದೆ, ಚೆನ್ನಾಗಾಗಿತ್ತು. ಮಕ್ಕಳಿಗೆ ಹಾಕ್ಕೊಡ್ತಾ ಇದ್ದೀನಿ ಇವಾಗ, ಇಬ್ಬರಿಗೆ ಕೂಡ ರೊಟ್ಟಿ ಹಾಗೆ ಮೀನು ಸಾರು ಹಾಕ್ಕೊಡ್ತಾ ಇದ್ದೀನಿ. ಈ ತ ಇದನ್ನು ತಿಂದರೆ ಹೊಟ್ಟೆ ಗಟ್ಟಿಯಾಗುತ್ತೆ ಅವರಿಗೆ. ಮತ್ತು ರಾತ್ರಿ ಊಟ ಟೈಮ್ ತನಕ ಏನೂ ಮಾತಾಡಲ್ಲ, ಆರಾಮಾಗಿ ಓದ್ಕೊಂಡಿರ್ತಾರೆ. ಹಾಗೆ ಇವಾಗ ಫೈನಲ್ ಲುಕ್ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಮನೆಯ ಒಂದು ಚಿಕ್ಕದಾದಂತಹ ಶೆಲ್ಫ್ನ ಒಂದು ಫೈನಲ್ ಲುಕ್ ತೋರಿಸ್ತಾ ಇದ್ದೀನಿ. ತುಂಬ ಡಬ್ಬಗಳು ಖಾಲಿ ಇವೆ, ಇನ್ನು ನೆಕ್ಸ್ಟ್ ತಂದು ಅದಕ್ಕೆ ತುಂಬಿಸ್ತಾ ಇರಬೇಕು. ದವಸ ಧಾನ್ಯಗಳು ಮನೆಯಲ್ಲಿ ತುಂಬಿ ತುಳುಕ್ತಾ ಇರಬೇಕಂತೆ, ಆವಾಗ ಮನೆಯಲ್ಲಿ ಸಮೃದ್ಧಿ ಕೂಡ ತುಂಬಿ ತುಳುಕ್ತಾ ಇರುತ್ತೆ ಅಂತ ಹೇಳ್ತಾರೆ ಹಿರಿಯರು. ದವಸ ಧಾನ್ಯ ಮನೆಯಲ್ಲಿ ಖಾಲಿಯಾಗೋದಕ್ಕೆ ಬಿಡಬಾರ್ದು ಅಂತ. ಆದರೂ ಒಂದೊಂದು ಸಲ ಖಾಲಿ ಆಗುತ್ತಲ್ವ, ಏನು ಮಾಡೋದು. ಹಾಗೆ ಇದರಲ್ಲಿ ಈ ಥರ ಡಬ್ಬ ಇದೆಯಲ್ವ, ಇದರಲ್ಲಿ ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಕೆಲವೊಂದು ಇವಾಗ ಕಂಟೈನರ್ಗಳಲ್ಲಿ ಹಾಕಿರ್ತೀವಿ, ಸ್ವಲ್ಪ ಜಾಸ್ತಿ ಆಗುತ್ತೆ, ಪ್ಯಾಕೆಟಲ್ಲಿ ಉಳಿಯುತ್ತೆ ಅಂಥದ್ದನ್ನೆಲ್ಲ ಈ ಥರ ಡಬ್ಬದಲ್ಲಿ ಹಾಕಿರ್ತೀನಿ. ಸಂಜೆ ಟೈಮ್ಗೆ ಏನೋ ಟೀ ಕುಡಿಬೇಕು ಅಂತ ಅನ್ನಿಸ್ತು, ಇವತ್ತು ಬ್ಲ್ಯಾಕ್ ಟೀ ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಲೈಟಾಗಿ ಸ್ವಲ್ಪನೇ ಸ್ವಲ್ಪ ಟೀ ಪೌಡ್ರ್ ಹಾಕಿಬಿಟ್ಟು ಬ್ಲ್ಯಾಕ್ ಟೀ ಮಾಡಿ ಕುಡಿತಾ ಇದ್ದೀನಿ. ಇದೊಂದು ಕಪ್ಪು ತುಂಬ ದಿನದಿಂದ ನಾನು ಯೂಸ್ ಮಾಡಿರಲಿಲ್ಲ, ಸೊ ಇವತ್ತು ಈ ಕಪ್ಪಲ್ಲಿ ಕುಡಿಯೋಣ ಅಂತ ಕುಡಿತಾ ಇದ್ದೀನಿ, ಮಣ್ಣಿನ ಕಪ್ಪಲ್ಲಿ. ಅಡುಗೆ ಮನೆ ಕೆಲಸ ಪೂರ್ತಿಯಾಗಿ ಆಯಿತು, ಎಲ್ಲ ನೀಟ್ ಮಾಡಿ ಕ್ಲೀನ್ ಮಾಡಿ ಒರೆಸ್ಬಿಟ್ಟೆಲ್ಲ ಆದ ನಂತರ ಅಡುಗೆ ಹೇಗೋ ಆಗಿದೆ. ಮಧ್ಯಾಹ್ನನೇ ಮೀನು ಸಾರು ಹಾಗೆ ಅನ್ನ ಮಾಡಿದ್ದೀನಿ ನಾನು, ರಾತ್ರಿಗೆ ಕೂಡ ಅದೇ ಅದೇ ಇದೆ. ನಂತರ ಸ್ವಲ್ಪ ಸ್ಟಿಚಿಂಗ್ ಕೆಲಸ ಇತ್ತು, ಆ ಸ್ಟಿಚಿಂಗ್ ಕೆಲಸನ ಮುಗಿಸೋಣ ಅಂತ ಅಂದ್ಬಿಟ್ಟು ಇವಾಗ ಕೂತ್ಕೊಂಡಿದ್ದೀನಿ. ನನಗೆ ನಾಲ್ಕು ಗಂಟೆಗೆ ಕೂತವಳು ಒಂದು ಎಂಟು ಗಂಟೆ ಆಗಿದೆ ಎಲ್ಲ ಸ್ಟಿಚಿಂಗ್ ಕೆಲಸ ಮುಗಿಯುವಾಗ. ಅದರ ಮಧ್ಯೆ ಮಧ್ಯೆ ನನಗೆ ತುಂಬಾ ಕಾಲು ನೋವು ಬರ್ತಾಯಿತ್ತು, ಅದು ಏನಂತ ಗೊತ್ತಿಲ್ಲ, ನಿನ್ನೆ ಸ್ಟಾರ್ಟ್ ಆಗಿದೆ ಕಾಲಿನ ಸೆಳೆತ, ಎರಡೂ ಕಾಲು ತುಂಬಾ ಸೆಳೆತ. ರಾತ್ರಿ ನಿದ್ದೆ ಮಾಡಬೇಕಿದ್ರೂ ಅಷ್ಟೇ ತುಂಬ ನೋವಾಗ್ತಾ, ಅಂದರೆ ಸೆಳೆತ, ನೋವಲ್ಲ ಸೆಳೆತ ಅಂತ ಹೇಳ್ತೀವಲ್ವ, ಆ ಥರ ಆಗ್ತಾಯಿತ್ತು. ನಮ್ಮ ಅಮ್ಮ ಇದೊಂದು ಎಣ್ಣೆ ತಂದು ಕೊಟ್ಟಿದ್ದರು, ಗೆಜ್ಜೆಗಿರಿಯ ಗಿರಿಯಿಂದ ತಂದಿರುವಂತಹ ಎಣ್ಣೆ ಇದು. ಇಲ್ಲಿ ನೋಡ್ತಾ ಇರ್ಬೋದು, ದೇಯಿ ಬೈದ್ಯೆತಿ ತೈಲ ಅಂತ, ದೇಯಿ ಬೈದ್ಯೆತಿ ತೈಲ ಅಂತ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಮ್ಮ ನನ್ನ ಹಸ್ಬೆಂಡ್ಗೆ ಅಂತ ತಂದಿದ್ದರು ಇದನ್ನು. ಹಸ್ಬೆಂಡ್ಗೆ ಒಂದು ಟೈಮಲ್ಲಿ ತುಂಬಾ ಬ್ಯಾಕ್ ಪೇಯ್ನ್ ಇತ್ತು, ಆ ಟೈಮಲ್ಲಿ ಅಮ್ಮ ತಂದು ಕೊಟ್ಟಿರೋದಿದು. ತುಂಬಾ ಒಳ್ಳೆಯದಾಗುತ್ತೆ ಇದು. ನನಗೆ ಕಾಲು ನೋವು ಬಂದಾಗ, ಕಾಲಿನ ಸೆಳೆತ ಎಲ್ಲ ಆದಾಗ ಇದನ್ನು ಒಂದು ಸಲ ಹಚ್ಚಿ ಬಿಸಿನೀರು ಹಾಕಿದರೆ ಆವಾಗಲೇ ಕಡಿಮೆ ಆಗೋಗುತ್ತೆ. ನಮ್ಮ ತುಳುನಾಡಿನ ಕಡೆಯವರಾದರೆ, ನಮ್ಮ ಅಂದರೆ ಈ Puttur side, B C road, ಆಮೇಲೆ ಮಂಗಳೂರು ಈ ಕಡೆಯವರಾದರೆ ಗೆಜ್ಜೆಗಿರಿಗೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೋಗ್ತೀರಾ. ಅಲ್ಲಿಂದ ಹೋದಾಗ ಈ ಥರ ಒಂದು ಎಣ್ಣೆನ ತಂದುಬಿಟ್ಟು ಮನೇಲಿ ಇಟ್ಕೊಳ್ಳಿ, ಎಲ್ರಿಗೂ ಆಗುತ್ತೆ. ಅಂದರೆ ಏಜ್ ಆದವರಿದ್ದರೆ ಅವರಿಗಾಗತ್ತೆ, ಆಮೇಲೆ ನಮಗೆ ಕೂಡ ಯೂಸ್ ಆಗುತ್ತೆ, ಮಕ್ಕಳಿಗೆ ಯೂಸ್ ಆಗುತ್ತೆ. ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ ಈ ಒಂದು ಎಣ್ಣೆಯಿಂದ ಅಂತ ಹೇಳ್ಬೋದು. ಎಲ್ಲ ನೋವುಗಳಿಗೆ ಕೂಡ ತುಂಬಾ ಒಳ್ಳೆಯದಾಗತ್ತೆ. ನನಗಂತೂ ಈ ಎಣ್ಣೆ ಖಾಲಿ ಆಗ್ತಾ ಬಂತಲ್ವ, ಇನ್ನು ಹೋಗಿ ತರಬೇಕಲ್ವ ಅಂತ ಅನ್ಕೋತಾ ಇದ್ದೆ ನಾನು. ಅದೇ ಜೋರು ಸೆಳೆತ ಆಗ್ತಾಯಿತ್ತು. ಒಂದು ಸಲ ನಾನು ಈ ಎಣ್ಣೆನ ಹಚ್ಚಿ ಬಿಸಿ ಬಿಸಿ ನೀರು ಹಾಕಿದ್ದೆ, ಪೂರ್ತಿಯಾಗಿ ಕಡಿಮೆ ಆಗೋಗಿದೆ. ನನ್ನ ಹಸ್ಬೆಂಡ್ಗೆ ಬ್ಯಾಕ್ ಪೇನ್ ಕೂಡ ಅಷ್ಟೇ ಇದೇ ಎಣ್ಣೆಯಿಂದ ಕಡಿಮೆ ಆದ್ದು. ಹಾಗಾಗಿ ನಮ್ಮ ಲೋಕಲ್ನವ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿಂದ ಹೋದರೆ, ಅಲ್ಲಿಗೆ ಹೋದರೆ ನೀವು ಅಲ್ಲಿಂದ ತೊಗೋಬೋದು. ಹಾಗೆ ಸಂಜೆ ವಿಡಿಯೋ ಮಾ ಸ್ವಲ್ಪ ಇದು ಸಂಜೆ ನಾನು ಮಾಡಿದಂತಹ ವಿಡಿಯೋ. ಕತ್ತಲಾಗ್ತಾ ಇದ್ದಾಗೆ ಸ್ವಲ್ಪ ಮಳೆ ಕೂಡ ಬರ್ತಾಯಿತ್ತು. ಹಾಗೆ ಮಳೆ ಬರ್ತಾ ಇರಬೇಕಿದ್ರೆ ಸ್ವಲ್ಪ ವೀಡಿಯೋ ಮಾಡಿದೆ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಿಗ್ಗೆ ನಾನು ಮಾಡಿರುವಂತಹ ವಿಡಿಯೋ. ಅಂದರೆ ಇವತ್ತು ಶುಕ್ರವಾರ ಗುರುವಾರ ದಿವಸ ಬೆಳಿಗ್ಗೆ ಮಾಡಿರುವಂತಹ ವಿಡಿಯೋ. ನಾನು ಅಡುಗೆ ಮಾಡ್ತಾಯಿದ್ದೆ, ಆದರೂ ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ಲು ಓದೋದಕ್ಕೆ ಅಂತ ಅಂದ್ಬಿಟ್ಟು. ಇನ್ನೇನೋ ಎಕ್ಸಾಮ್ ಕೂಡ ಬಂತು ಅವರಿಗೆ, ಹಾಗಾಗಿ ಹಂಗೆ ಎದ್ಬಿಟ್ಟು ಓದಿ ಎಲ್ಲ ಆದ ನಂತರ ಅಂಗಳ ಪೂರ್ತಿ ಗುಡಿಸಿದ್ದಾಳೆ ಇವತ್ತು. ದಿನ ಗುಡಿಸೋದಕ್ಕಾಗಲ್ಲ ಅವಳಿಗೆ, ಓದೋದಕ್ಕಿರತ್ತೆ ಬರೆಯೋದಕ್ಕಿರತ್ತೆ. ಇವತ್ತೇನೋ ಬೇಗ ಎದ್ದಿದ್ಲಲ್ವ, ಓದಿ ಎಲ್ಲ ಆಯ್ತು ಅಂತ ಅಂದ್ಬಿಟ್ಟು ಕ್ಲೀನಾಗಿ ಅಂಗಳ ಎಲ್ಲ ಗುಡಿಸಿ ಈ ಥರ ನೀರು ಹಾಕ್ತಾ ಇದ್ದಾಳೆ. ರಂಗೋಲಿ ಹಾಕ್ತೀನಿ ಅಂತ ಹೇಳಿದ್ಲು. ರಂಗೋಲಿ ಹಾಕೋದಕ್ಕೆ ಮಳೆ ಬಿಡಲಿಲ್ಲ, ಮಳೆ ಜೋರು ಬರ್ತಾಯಿತ್ತು. ಇವಳು ನೀರು ಹಾಕಿದ ಕೂಡಲೇ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನಂತರ ರಂಗೋಲಿ ಕೆಲಸ ಅಲ್ಲೇ ಉಳೀತು ಅಂತ ಹೇಳ್ಬೋದು. ಹಾಗೆ ಇವತ್ತು ಇದೊಂದು ಕೆಲಸ ಉಳಿಯಿತು. ನಮ್ಮದು ತುಳಸಿ ಗಿಡ ಹಾಳಾಗಿದೆ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ತುಳಸಿ ಗಿಡ ಇನ್ನೂ ಸ್ಯಾಟರ್ಡೇ ನೆಡಬೇಕು. ನಮ್ಮ ಕಡೆ ಎಲ್ಲ ಸ್ಯಾಟರ್ಡೇನೇ ನಾವು ತುಳಸಿ ಗಿಡ ನೆಡೋದು. ಹಾಗೆ ಇವಾಗ ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಅಲ್ಲಿ ಅನ್ನ ಆಲ್ರೆಡಿ ಆಯಿತು, ಲಂಚ್ ಬಾಕ್ಸ್ಗೆ ಬೇಕಲ್ವ, ಹಾಗಾಗಿ ಅನ್ನ ಮಾಡಿದ್ದೀನಿ. ಅನ್ನ ಸ್ಟೌವಿಂದ ಕೆಳಗೆ ಇಳಿಸ್ಬಿಟ್ಟು ಇವಾಗ ಅಲಸಂಡೆ ಸಾಂಬಾರು ಮಾಡೋಣ ಅಂತ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ರೊಟ್ಟಿ ಕೂಡ ಮಾಡಿ ಆಯಿತು. ಇವತ್ತು ನಾನು ಕೂಡ ಸ್ವಲ್ಪ ಬೇಗ ಎದ್ದಿದ್ದೆ, ಹಾಗೆ ಕೆಲಸಗಳೆಲ್ಲ ಬೇಗ ಬೇಗ ಆಯಿತು. ಅಲಸಂಡೆ ಸಾಂಬಾರು ಮಾಡಿ ರೊಟ್ಟಿಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಅಲಸಂಡೆ ಕಾಲನ್ನ ಅಲಸ್ ಅಲಸಂಡೆ ಕಾಲಲ್ಲ ಸಾರಿ ಅಲಸಂಡೆನ ನೀಟಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತೋರಿಸ್ತೀನಿ ರೆಸಿಪಿ ನಿಮಗೆ. ಮೊದಲು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಉದ್ದಿನಬೇಳೆ, ಸಾಸಿವೆ, ಆಮೇಲೆ ಕರಿಬೇವು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ನಂತರ ಒಂದು ಗೆಡ್ಡೆ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕೋಬೇಕು. ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಒಂದು ಸ್ಪೂನ್ನಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ಅದಕ್ಕಿಂತ ಮೊದಲು ಒಂದು ಹಸಿಮೆಣಸು, ಇದು ಸ್ವಲ್ಪ ಹಣ್ಣಾಗಿದೆ ಈ ಮೆಣಸು, ತೊಂದರೆ ಇಲ್ಲ, ಯಾವುದು ಕೂಡ ಹಾಕ್ಕೊಳ್ಬೋದು. ಒಂದೇ ಒಂದು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಒಂದು ಸ್ವಲ್ಪ ಅರಿಶಿನ, ಹಾಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪುಡಿ, ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿ. ನಂತರ ಒಂದು ಮೂರು ಟೊಮೆಟೊನ ಈ ರೀತಿ ಗ್ರೈಂಡ್ ಮಾಡಿಬಿಟ್ಟು ಕೂಡ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಒಂದು ಎರಡು ಗ್ಲಾಸ್ನಷ್ಟು ತೆಂಗಿನ ಹಾಲನ್ನು ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಹಾಲು ತೆಗೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕಟ್ ಮಾಡಿಟ್ಟಂತಹ ಅಲಸಂದೆನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದೊಂದು ಕಾಲು ಗಂಟೆ ಬೇಯಬೇಕಾಗತ್ತೆ. ಅಷ್ಟೊತ್ತಿಗೆ ಮಗಳಿಗೆ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡಬೇಕು ಅಂತ ಅಂದ್ಬಿಟ್ಟು ಫ್ರೂಟ್ಸ್ ತಂದಿದ್ದರು ಹಸ್ಬೆಂಡ್. ಅದನ್ನು ಚೆನ್ನಾಗಿ ವಾಶ್ ಮಾಡ್ತಾಯಿದ್ದೀನಿ. ಒಂದೇ ಸಲಕ್ಕೆ ಕೆಲಸ ಆಗುತ್ತಲ್ವ, ಹೇಗೋ ಅವಳಿಗೆ ಕೊಡೋದಕ್ಕಿದೆ ಸ್ನ್ಯಾಕ್ಸ್ಗೆ, ಒಟ್ಟಿಗೆ ನಾನು ವಾಶ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಇವಾಗ ಇದನ್ನು ಕೂಡ ವಾಶ್ ಮಾಡಿ ತೆಗೆದಿಡ್ತಾ ಇದ್ದೀನಿ. ಹಾಗೆ ಈ ಕಡೆ ನೋಡ್ತಾ ಇರ್ಬೋದು ನೀವು, ಅಲಸಂದೆ ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ. ಸಾಂಬಾರು ಕೂಡ ಅಷ್ಟೇ ತುಂಬಾ ಕಲರ್ಫುಲ್ಲಾಗಿ ಕಾಣ್ತಾ ಇರ್ಬೋದು ನಿಮಗೆ, ತುಂಬಾ ಟೇಸ್ಟಿಯಾಗಿತ್ತು. ಒಂದು ಸಲ ಇದೇ ಥರ ಟ್ರೈ ಮಾಡಿ. ಯಾವಾಗಲೂ ಪಲ್ಯ ಪಲ್ಯ ಎಷ್ಟು ತಿನ್ನೋದಲ್ವ, ಕೊನೆಗೆ ಚೆನ್ನಾಗಿ ಕುದಿ ಬಂದಾದ ನಂತರ ಅಲಸಂಡೆ ಎಲ್ಲ ಬೆಂದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ಇವಾಗ ಸೂಪರಾಗಿರುವಂತಹ ಅಲಸಂಡೆ ಸಾಂಬಾರು ಕೂಡ ರೆಡಿಯಾಗುತ್ತೆ. ಒಂದು ಸಲ ಇದೇ ಥರ ಟ್ರೈ ಮಾಡಿ. ಯಾವಾಗಲೂ ಪಲ್ಯ ಬೇಡ, ಇದು ಈ ಈ ಥರ ಕೂಡ ಒಂದು ಸ್ವಲ್ಪ ತಿನ್ನೋಣ ಅಲ್ವಾ, ಹಾಗಾಗಿ ಇವತ್ತು ಸ್ವಲ್ಪ ಚೇಂಜ್ ಮಾಡಿ ಮಾಡಿದೆ ನಾನು. ಹಾಗೆ ಹಾಲಿತ್ತು, ಹಾಲನ್ನು ನಾನು ಸ್ಟೀಲ್ ಡಬ್ಬಕ್ಕೆ ಹಾಕ್ತಾಯಿದ್ದೀನಿ. ನಾವು ಗ್ರೀನ್ ಕಲರ್ ಪ್ಯಾಕೆಟ್ ಯೂಸ್ ಮಾಡ್ತೀವಿ. ಅಂದರೆ ಟೀ ಕಾಫಿ ಮಾತ್ರ ಮಾಡೋದು ನಾನು ಹಾಲಿನಲ್ಲಿ, ಇಲ್ಲಾಂತ ಹೇಳಿದರೆ ಮಿಲ್ಕ್ ಶೇಕ್ ಈ ಥರ ಏನಾದರೂ ಮಾಡ್ತೀನಿ. ಹಾಗಾಗಿ ಗ್ರೀನ್ ಕಲರ್ ಪ್ಯಾಕೆಟೇ ನಾವು ಜಾಸ್ತಿ ತರ್ತೀವಿ. ಅರ್ಧ ಲೀಟ್ರ್ ತರೋದು, ಅರ್ಧ ಲೀಟರ್ ಹಾಲಿನಲ್ಲೇ ಉಳಿಯತ್ತೆ ನಮ್ಮ ಮನೆಯಲ್ಲಿ. ಸಂಜೆ ನಾವು ಹಾಲು ಟೀ ಕಾಫಿ ಕಡಿಮೆ ಕುಡಿತೀವಲ್ವ ಮನೆಯಲ್ಲಿ, ಬೆಳಿಗ್ಗೆ ಮಾತ್ರ ಒಂದು ಟೈಮಿಗೆ ಮಾತ್ರನೇ ಕುಡಿಯೋದು. ಹಾಗಾಗಿ ಅರ್ಧ ಲೀಟ್ರ್ ಸಾಕಾಗತ್ತೆ ಅಂತಲೇ ಹೇಳ್ಬೋದು. ಇವತ್ತು ಸ್ವಲ್ಪ ಅನ್ನ ಈ ಥರ ಉಕ್ಕಿ ಬಂದಿತ್ತು ನೋಡಿ, ಕೆಳಗಡೆ ಎಲ್ಲ ಹಾಗೆ ಸೇರಿಕೊಂಡಿತ್ತು ಗ್ಯಾಸ್ ಅಡಿ ಭಾಗದಲ್ಲಿ. ಗ್ಯಾಸ್ನ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಒರೆಸಿ ಎಲ್ಲ ಆದ ನಂತರ ಟೀ ಮಾಡೋಣ ಅಂತ. ಅಂದರೆ ಸಾಂಬಾರು ಅನ್ನ ಎಲ್ಲ ಮಾಡಿರ್ತೀನಲ್ವ, ಸೊ ಗಲೀಜಾಗಿರುತ್ತೆ ಗ್ಯಾಸ್ ಸ್ಟವ್ ಕೂಡ. ಈ ಥರ ಅವಾಗವಾಗ ಕ್ಲೀನ್ ಮಾಡ್ತಾ ಇರೋದ್ರಿಂದ ಇದು ಈ ಗ್ಯಾಸ್ ಸ್ಟವ್ ಏನಿದೆ ನೋಡಿ, ತುಂಬ ಸಮಯದವರೆಗೆ ಬಾಳಿಕೆ ಬರುತ್ತೆ. ಈ ನನ್ನ ಗ್ಯಾಸ್ ಸ್ಟವ್ಗೆ ಹದಿನಾಲ್ಕು ವರ್ಷ ಆಯಿತು. ಹದಿನಾಲ್ಕು ವರ್ಷದಿಂದ ನಾನು ಒಂದೇ ಗ್ಯಾಸ್ ಸ್ಟವ್ನ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ದಾರೆ ಬೇರೆ ಥರನ, ಅದು ನಾಲ್ಕು ಒಲೆದು ಬರುತ್ತಲ್ವ, ಅದು ತರಬೇಕು, ಅದು ತರ್ ತರ್ತೇನೆ ಅಂತ ಹೇಳ್ತಾ ಇರ್ತಾರೆ. ಬೇಡ ಅಂತ ಅನ್ನಿಸ್ತಾ ಇತ್ತು ನನಗೆ. ಅಂದರೆ ಇದೇ ಚೆನ್ನಾಗಿತ್ತು, ಏನು ಹಾಳಾಗಿಲ್ಲ, ಸುಮ್ಮನೆ ಯಾಕೆ ಅದನ್ನು ತಂದು ಇಡೋದು, ಇದು ಹಾಳಾದ ನಂತರ ತರೋಣ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ ನಾನು. ಇವಾಗ ಬೇಡ ಸದ್ಯಕ್ಕೆ, ಇದೇ ಇರಲಿ, ಏನು ಹಾಳಾಗಿಲ್ಲ, ತುಂಬಾ ಚೆನ್ನಾಗಿದೆ ಇದು ಅಂತ ಹೇಳ್ತಾ ಇದ್ದೆ. ತುಂಬ ನೀಟಾಗಿ ಮೇಂಟೈನ್ ಮಾಡಿದರೆ ಏನು ಹಾಳಾಗಲ್ಲ, ಅದು ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಹಾಗೆ ಇವಾಗ ಟೀಗೆ ಕೂಡ ಇಟ್ಕೊಂಡಿದ್ದೀನಿ. ಇನ್ನು ಟೀ ಮಾಡಿ ಆಮೇಲೆ ಟೀ ಕುಡಿಯೋದು. ಹಾಗೆ ಈ ಲಾಗ್ನ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಇದರ ಕಂಟಿನ್ಯೂಷನ್ ಲಾಗ್ ನಿಮಗೆ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗ್ತಾ ಇದ್ದರೆ ಇಷ್ಟ ವೀಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆಲ್ರಿಗೂ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಬಾಯ್, thank.